ಮಾಡಿದೆ ತಾಯಿ, ನಾನು ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ.
ಸಾಲಿಯಂತೂ ಕಲಸಲಿಲ್ಲ, ಶಿಕ್ಷಣ ನನಗ ಆಗಲಿಲ್ಲ. ಸಾಲಿಯಂತೂ ಕಲಸಲಿಲ್ಲ, ಶಿಕ್ಷಣ ನನಗ ಆಗಲಿಲ್ಲ. ಮೊದಲ ನಿನಗ ತಿಳಿಯಲಿಲ್ಲ, ಮೊದಲ ನಿನಗ ತಿಳಿಯಲಿಲ್ಲ, ನಾನು ಎದ್ದ ಸಣ್ಣ ಬಾಲ, ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ.
ಗುಟ್ಟ ಸರ್ಕಾರ ಎನಗ ಗುಟ್ಟದಷ್ಟು ಕೆಲಸ ಹಚ್ಚೆ, ದೊಡ್ಡ ಸರ್ಕಾರ ಎನಗ ಗುಟ್ಟದಷ್ಟು ಕೆಲಸ ಹಚ್ಚೆ. ಸಿಟ್ಟಿನಿಂದ ನೋಡ್ತಾನ, ಸಿಟ್ಟಿನಿಂದ ನೋಡ್ತಾನ, ಕೆಟ್ಟ ಬೇಗಲ ಬೈಯತಾನ, ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ?
ಏನು ಕೊಲೆ ಮಾಡಿದೆ ತಾಯೇ ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ? ಏನು ಕೊಲೆ ಮಾಡಿದೆ ತಾಯೇ ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ?
ಜೀವನ ಸವಕಾರಯನಗ ಚೇತದಾಳಂತ ತಿಳಿದ, ಜೀವನ ಸವಕಾರಯನಗ ಚೇತದಾಳಂತ ತಿಳಿದ, ಜೀವನೆಲ್ಲ ತಯ್ಯತಾನ, ಜೀವನೆಲ್ಲ ತಯ್ಯತಾನ, ಪ್ರಾಣ ಹೆಂಡು ತೆಗೆಯತಾನ. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಎಮ್ಮೆಗೆ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ?
ಏನು ಕೊಲೆ ಮಾಡಿದೆ ತಾಯೇ ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ? ಏನು ಕೊಲೆ ಮಾಡಿದೆ ತಾಯೇ ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ?
ಎಮ್ಮೆ ಕೈದು ಬರಬೇಕು, ಸಂಜೆ ನೀರು ತರಬೇಕು. ಎಮ್ಮೆ ಕಾಯ್ದು ಬರಬೇಕು, ಸಂಜೆ ನೀರು ತರಬೇಕು. ಎಲ್ಲರೊಂಡ ಉಳದ ಮ್ಯಾಲ, ಎಲ್ಲರೊಂಡ ಉಳದ ಮ್ಯಾಲ ತಂಗಳ ರೊಟ್ಟಿ ನಾ ತಿನ್ನಬೇಕು. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ?
ಏನು ಕೊಲೆ ಮಾಡಿದೆ ತಾಯೇ ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ? ಏನು ಕೊಲೆ ಮಾಡಿದೆ ತಾಯೇ ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ?
ಎಮ್ಮೆ ಕಾಯ್ದು ಬರಬೇಕು, ಸಂಜೆ ನೀರು ತರಬೇಕು.
ಎಮ್ಮೆ ಕಾಯ್ದು ಬರಬೇಕು, ಸಂಜೆ ನೀರು ತರಬೇಕು. ಎಲ್ಲರೊಂಡ ಒಳದ ಮ್ಯಾಲ, ಎಲ್ಲರೊಂಡ ಒಳದ ಮ್ಯಾಲ ತಂಗಳ ರೊಟ್ಟಿನ ತಿನ್ನಬೇಕು. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಚೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ.
ಯಾಕಪ್ಪ ಅಂತಂದ್ರ ಯೂಟ್ಯೂಬ್ನೊಳಗ ಇದೊಂದು ಕ್ಯಾಲಿ, ಒಂದು ಅಣ್ಣತಂಬ್ರ ಕ್ಯಾಲಿ ಹಾಡಿ ಅದರ ಬಗ್ಗೆ ಮಾತಾಡ್ಯವಲ್ಲ.
ಹಾ ಹೌದು.
ಅದಕ್ಕ ಅವ್ರ ಅಣ್ಣವ್ರ ತಾರ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಒಂದ ನಾಲ್ಕು ಮಾತ ಮಾತಾಡ್ರಿ ಅತ್ತಾರ.
ಏನತ್ತ ಹಾ ಹಾ ಹೌದು ಮಾತಾಡ್ರಿ. ಹೌದು.
ಇದು ಯಾಕ ಹಿಂಗಾಯ್ತು?
ಹಾ
ಯಾಕಪ್ಪ ಅಂತಂದ್ರ
ಹೌದು
ನಾನು ಸಣ್ಣವಿದ್ದಾಗ
ಹೌದು
ನಾನು ಸಣ್ಣವಿದ್ದಾಗ ನಮ್ಮ ತಾಯಿ ತೀರ್ಕೊಂಡ್ಲು.
ಹಾ ಹೌದು ಹೌದು.
ತಾಯಿ ತೀರ್ಕೊಂಡ್ಲು.
ಹೌದು.
ನಾನು ಎಮ್ಮಿ ಕಾಯ್ದಂತರೂ ಸತ್ಯನೇ ಇತ್ತು.
ಹಾ ಹಾ
ಎಮ್ಮಿ ಕೈಕೋತ ಕೈಕೋತ ಗುಡ್ಡದಲ್ಲಿ ಎಮ್ಮಿ ಮೇಯಿಸ್ತಿದ್ದೆ.
ಹಾ
ಕರೆ ಎಮ್ಮಿ ಮೇಯಿಸುವ ಮುಂದ ತಾಯಿ ನೆನಪಾಕಿತ್ತು ನನಗೆ.
ಹೌದು.
ತಾಯಿ ನೆನಪಾಗಿ ಕಣ್ಣಾಗ ನೀರು ತೆಗೆದು, ತಾಯಿ ನನಗ ಸಾಲಿ ಅಂತೂ ಕಲಿಸಲಿಲ್ಲ, ಶಿಕ್ಷಣ ನನಗಾಗಲಿಲ್ಲ, ಯವ್ವ ನನ್ನ ಇಲ್ಲೇ ಬಿಟ್ಟು ಹಾಗಲ್ಲ ತಾಯಿ, ನನಗೆ ಯಾರು?
ಹೌದು. ಹಾ ಹೌದು. ಹಾ ಹೌದು. ಹಾ
ಕಣ್ಣಾಗ ನೀರು ತೆಗೆದು ತಾಯಿನ ಮಣ್ಣು ಮಾಡಿದ ಗೋರಿ ನೆದರ ಹೋಗಿ ದುಃಖ ಮಾಡುತ್ತಿದ್ದೆ.
ಹೌದು. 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 ಹಾ
ಆ ಯಾಳೆದಾಗ ಎಮ್ಮಿ ಕಾಯ್ದು ಬರಬೇಕು.
ಹೌದು.
ಹೆಂಗದ ನೋಡ್ರಿ, ಸಾಲಿ ಕಲೀಲಾರಂತ ಮಗ ತಾಯಿಗೆ ಹೇಳ್ತಾನ, ಯವ್ವ ನಾ ಸಾಲಿಗೆ ಹೊಕ್ಕೀನಿ, ನಾನು ಸಾಲಿ ಕಲಿಸು ಅಂದಾಗ ಬಡತಾನ ಪರಿಸ್ಥಿತಿ ಒಳಗ ತಾಯಿ ಅತ್ತಾಳ, ಯಪ್ಪ
ಹಾ ಹೌದು. ಹಾ ಹಾ ಹೌದು. ಹೌದು. ಏನತ್ತ? ಹಾ
ನೀನು ದುಡಿಲಿಕ್ಕ ನಾನು ದುಡಿಲಿಕ್ಕ ಹೊಟ್ಟೆ ತುಂಬುದಿಲ್ಲ.
ಹೌದು.
ನೀ ಸಾಲಿಗೆ ಹೋದ್ರ ನಮ್ಮ ಬಾಳೆ ನಡೆಯಂಗಿಲ್ಲ.
ಹಾ.
ಯಪ್ಪ ನೀ ಎಮ್ಮಿ ಕಾಯಿ, ನೀ ಎಮ್ಮಿ ಕಾಯಿ ಕೋತ ನಿನ್ನ ಕಾಯಕ ಮಾಡು, ನಾನು ದುಡಿತೀನಿ.
ಹೌದು. ಹೌದು.
ಆ ಕೂಸಿನ ಸಾಲಿಗೆ ಹಚ್ಚಲಿಲ್ಲ.
ಹಾ ಹಾ.
ದುಃಖ ಮಾಡಿ ಹೆಂಗ ತಾನ
ಹೌದು. ಹಾ ಹಾ. ಏನು?
ಎಮ್ಮೆ ಕಾಯ್ದು ಬಾರಬೇಕು, ಸಂಜೆ ನೀರು ತರಬೇಕು. ಎಮ್ಮೆ ಕಾಯ್ದು ಬಾರಬೇಕು, ಸಂಜೆ ನೀರು ತರಬೇಕು. ಎಲ್ಲರುಂಡ ಉಳದ ಮ್ಯಾಲ, ಎಲ್ಲರುಂಡ ಉಳದ ಮ್ಯಾಲ ತಂಗಳ ರೊಟ್ಟಿನ ತಿನ್ನಬೇಕು. ಏನು ಕೊಲೆ ಮಾಡಿದೆ ತಾಯಿ ನನ್ನ ಜೀತಕ ಹಚ್ಚಿ, ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ ನನ್ನ ಜೀತಕ ಹಚ್ಚಿ, ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ ನನ್ನ ಜೀತಕ ಹಚ್ಚಿ, ಏನು ಕೊಲೆ ಮಾಡಿದೆ ತಾಯೇ.
ಹಳ್ಳ ಏರಿ ಬರುವುದರೊಳಗ ಮುಳ್ಳ ಮುರಿತು ಕಾಲಿನ ಒಳಗ. ಹಳ್ಳ ಏರಿ ಬರುವುದರೊಳಗ ಮುಳ್ಳ ಮುರಿತು ಕಾಲಿನ ಒಳಗ. ಎಮ್ಮೆ ಎತ್ತು ಅದೇ ಎಳೆದಾಗ, ಎಮ್ಮೆ ಎತ್ತು ಅದೇ ಎಳೆದಾಗ, ಯಾರಿಗೆ ಹೇಳದ ದುಃಖದ ಭಾಗ. ಏನು ಕೊಲೆ ಮಾಡಿದೆ ತಾಯಿ ನನ್ನ ಜೀತಕ ಹಚ್ಚಿ, ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ ನನ್ನ ಜೀತಕ ಹಚ್ಚಿ, ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ ನನ್ನ ಜೀತಕ ಹಚ್ಚಿ, ಏನು ಕೊಲೆ ಮಾಡಿದೆ ತಾಯೇ.
ಎಮ್ಮೆಯ ಹಳ್ಳ ಏರಿ ಬರುವುದರೊಳಗ ಮುಳ್ಳ ಮುರಿತು ಕಾಲಿನ ಒಳಗ. ಹಳ್ಳ ಏರಿ ಬರುವುದರೊಳಗ ಮುಳ್ಳ ಮುರಿತು ಕಾಲಿನ ಒಳಗ. ಎಮ್ಮೆ ಎತ್ತು ಅದೆಳದಾಗ, ಎಮ್ಮೆ ಎತ್ತು ಅದೆಳದಾಗ, ಯಾರಿಗೆ ಹೇಳದು ದುಃಖದ ಭಾಗ. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ.
ಯಾಕಪ್ಪ ಅಂತಂದ್ರ ಇದ್ರೊಳಗ ಅಷ್ಟು ವರ್ಣ ಮಾಡುವಂಗಿಲ್ಲ.
ಹೌದು.
ಇನ್ನೇನ್ ಅಣ್ಣ ತಮ್ಮರ ಕ್ಯಾಲಿಯನ್ನು ಹಾಡ್ತೇವಲ್ಲ, ಅದ್ರೊಳಗ ಹೇಳ್ಕೊತ ಮಾತಾಡ್ಕೋತ ಹಾಡ್ಕೋತ ಹಾದೇವಂದ್ರ ಎಷ್ಟೋ ಜನರ ಕಣ್ಣಾಗ ನೀರು ಬಂದದ.
ಹೌದು, ಹಾ ಹಾ ಹೌದು.
ಹಾದ ಪಳೆದಲ್ಲಿ ಎರಡೆರಡು ಸಲ ಕ್ಯಾಲಿ ಹಾಡ್ಸ್ಯಾರ.
ಹೌದು.
ಹಂಗ ಅದ್ರೊಳಗ ದುಃಖ ಐತಿ.
ಹಾ.
ಕರೆ ಇದ್ರೊಳಗ ಮಗ ಸಾಲಿ ಕಲಿಸಲಾರ ಮಟ್ಟಿಗಾಗಿ ದುಃಖ ಮಾಡಿ ದುಃಖ ಮಾಡಿ ಹೇಳ್ತಾನೆ.
ಹೌದು ಹೌದು ಹಾ ಹಾ
ವಿದ್ಯಾವುಳ್ಳವನ ಮುಖವ ಮುದ್ದು ಬರುವಂಗವ್ವ. ವಿದ್ಯಾವುಳ್ಳವನ ಮುಖವ ಮುದ್ದು ಬರುವಂಗವ್ವ. ವಿದ್ಯೆ ಇಲ್ಲದವನ ಮುಖವ, ವಿದ್ಯೆ ಇಲ್ಲದವನ ಮುಖವ ಹತ್ತಿದ ಕೆಟ್ಟ ಕಡಿಯತ್ತವ್ವ. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ.
ಸಾಕ್ಷರತ ಸಾಲಿಯ ತೆರೆದು ಸಂಪನ್ಮೂಲ ವ್ಯಕ್ತಿಯ ಬಂದು, ಸಾಕ್ಷರತ ಸಾಲಿಯ ತೆರೆದು ಚಾಕಣ್ಣ ಮಾಸ್ತರು ಬಂದು, ತೆದ್ದು ತೆದ್ದು ಹೇಳ್ತಾರ, ತೆದ್ದು ತೆದ್ದು ಹೇಳ್ತಾರ.
ಎನ್ನಾದರೂ ನೀ ಸಾಲಿಗೆ ಕಳಸ.
ಏನು ಕೊಲೆ ಮಾಡಿದೆ ತಾಯಿ, ನನ್ನ ಎಮ್ಮೆಗೆ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ?
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ.